Hi friends, good morning, welcome back to my channel. Friends, ಇವತ್ತು ನಾನು ಸ್ವಲ್ಪ ಲೇಟಾಗಿದ್ದೆ. ಅದು ಸ್ವಲ್ಪ ಮೆಡಿಷನ್ ಇದ್ದು ಜೋಮ್ ಇದ್ದಾವೆ, ಸೊ ಹಾಗಾಗಿ ಲೇಟಾಗಿದ್ದೆ. ಅಷ್ಟರಲ್ಲಿ ನಮ್ಮ ಆಯಿಷಾಲಿ ಸ್ನಾನ ಮಾಡಿ ದೀಪ ಹಚ್ಚಿ ಲೋಬನ ಹಾಕೋಕೆ ರೆಡಿ ಮಾಡ್ಕೊತಾ ಇದ್ದಾಳೆ. ನಮ್ಮ ಮನೆ ಸಣ್ಣ ಪೂಜಾರಿ ಇವಳು.
ಫ್ರೆಂಡ್ಸ್, ಹೇರ್ ಫಾಲ್ ತುಂಬ ಆಗ್ತಾಯಿತ್ತು, ಏನು ಮಾಡ್ಬೇಕಂತಲೇ ಗೊತ್ತಾಗುತ್ತಿಲ್ಲ. ಅದಕ್ಕೆ ಅಲೋವೆರಾ ಮತ್ತು ಕೊಕೊನೆಟ್ ಆಯಿಲ್ ಮಿಕ್ಸ್ ಮಾಡಿ ತಲೆಗೆ ಅಪ್ಲೈ ಮಾಡೀನಿ. ಏನೋ ಏನೋ ನಿಮಗೇನಾದ್ರು ಟಿಪ್ಸ್ ಗೊತ್ತಿದ್ದರೆ, ಹೇರ್ ಫಾಲ್ ತುಂಬ ಅಂದರೆ ತುಂಬ ಆಗ್ತಾ ಇದ್ದಾವೆ. ಒಂದೊಂದು ಸತಿ ಈ ಥರ ಮಾಡಿದರೆ ಹಿಂಗೆ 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 ಬರ್ತವೆ, ಗುಚ್ಚು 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 ಬರ್ತಾ ಇದ್ದಾವೆ. ನಿಮಗೇನಾದ್ರು ಟಿಪ್ಸ್ ಗೊತ್ತಿದ್ದರೆ ಏನೇ ನಮಗೆ ಕಮೆಂಟ್ ಮೂಲಕ ಹೇಳಿ. ನಮ್ಮ ಆಯಿಷಾ ಅಂತ ನಾಷ್ಟ ಆಯಿತು, ಜಳಕ ಆಯಿತು, ಪೂಜೆ ಆಯಿತು. ಈಗ ಡ್ಯೂಟಿಗೆ ಜಾಯ್ನ್ ಆಗಿದ್ದಾಳೆ. ಮೊಬೈಲ್ ತಗೊಂಡು ನೋಡೋ ಡ್ಯೂಟಿ ಇವತ್ತು ಸಂಡೇ. ಚೆಂದಾಗಿ ಹೇರ್ ಸ್ಟೈಲ್ ಹಾಕಿದ್ದಾರೆ ಮಮ್ಮಿ. ಬಾ ನೋಡೋಣ, ತೋರಿಸು. ಹೇರ್ ಸ್ಟೈಲ್ ನೋಡ್ರಿ, ಚೆನ್ನಾಗಾಗೈತಿ. ನಮ್ಮ ಮನೆ ಬಾಜು ಎಂಗೇಜ್ಮೆಂಟ್ ಇದೆ, ಸೊ ಹಾಗಾಗಿ ಪೆಂಡಲ್ ಹಾಕಿದ್ದಾರೆ. ಹೊರಗಡೆ ಭಾಳ ಗಂಡ್ಮಕ್ಳಿರೋ ಸಂಬಂಧ ನಾವು ಹೋಗ್ತಾ ಇಲ್ಲ. 12:10ಆಯಿತು ಫ್ರೆಂಡ್ಸ್. ಇವಾಗ ನಾಷ್ಟ ಮಾಡ್ತಾಯಿದ್ದೀವಿ. ಇಲ್ಲಿ ದೋಸೆ ರೆಡಿ ಆಗ್ತಾ ಇದ್ದಾವೆ. ನಮ್ಮ ಮನೆಯವರು ಮೊಬ್ಬು ನಾಷ್ಟ ಮಾಡೇ ಹೋದರು. ಇವಾಗ ನಾವು ನಾಷ್ಟ ಮಾಡ್ತಾಯಿದ್ದೀವಿ. ನಾನು ಅಮ್ಮಿ ಇದ್ದೀವಿ. ನಾಷ್ಟ ಮಾಡಿದ್ವಿ ನೋಡಿ ಫ್ರೆಂಡ್ಸ್. ನಾಷ್ಟ ಮಾಡಿ ಇಷ್ಟು ಬಾಂಡೆ ಅದು ಅಮ್ಮ ಬ್ಯಾಳಿ ಸರಿಗೆ ರೆಡಿ ಮಾಡಿ ಕುಕ್ಕರಿಗೆ ವಿಶಿಲ್ ಹೊಡೆಸಿ ಆಲ್ರೆಡಿ ಎಲ್ಲ ರೆಡಿ ಮಾಡ್ತೀವಿ ಮಸ್ತ್. ಈಗ ಒಗ್ಗರಣೆ ಕೊಡೋದಷ್ಟೇ. ಈಗ ಚಹಾ ಆಯ್ತು ಕಂಪಲ್ಸರಿ. ನಾಷ್ಟ ಆದಮೇಲೆ ನಮ್ಮ ಮನೆಯಲ್ಲಿ ಚಹಾ ಬೇಕೇ ಬೇಕು. ನಮ್ಮಮ್ಮ ಗುಳ್ಗಿ ಇವು, ನಮ್ಮಮ್ಮನ ಗುಳ್ಗಿ ಡೈಲಿ ಮಾರ್ನಿಂಗ್ ಆ್ಯಂಡ್ ನೈಟ್. ಯಾಕೋ ಸ್ಟಡಿ ಮಾಡ್ತಾಯಿದ್ದೀರ ಹಗಲು ಹೊತ್ತೆ, ಸಾಯಂಕಾಲ ಮಾಡೋರು ಗಡ್ಡಕ್ಕೆ ಬೆಂಕಿ ಹಚ್ಕೊಂಡು ಬಾವಿ ತೋಡಕ್ಕೆ ಹೋಗೋರು.
हमारे मुच्छे नहीं माँ।
ಗಡ್ಡಕ್ಕೆ ಬೆಂಕಿ ಹಚ್ಚಿದಾಗ.
हमारे नहीं।
नहीं तो क्या हुआ?
तेरे नहीं।
तेरे बाला है ना?
बाला मुच्छे को।
तेरे चोटी है ना, चोटी लगा ले।
नको।
हाँ?
तेरे लगा।
अक्को अक्को नहीं लगा लेना।
कैसे
ಅದೇ ಫಸ್ಟ್ ರ್ಯಾಂಕ್ ರಾಜು ಆಗಕ್ಕೆ ಟ್ರೈ ಮಾಡ್ತಿದ್ದಾಳೆ, ಪರವಾಗಿಲ್ಲ. All the best first rank Rani, all the best. ಸ್ವಲ್ಪ ಮುಖ ಎತ್ತು ಹಲ್ಲುಬ್ಬಿ. 1:30 ಆಯಿತು ಫ್ರೆಂಡ್ಸ್. ಇವಾಗ ಕೆಲಸ ಆಯಿತು. ಬೆಳಿಗ್ಗೆ ನಮ್ಮ ಬೆಳ್ಕೊಂಡಲ್ಲಿ ಇರೋ ಇನ್ನೊಂದು ಅತ್ತೆ ಹೂ ತೊಗೊಂಬಂದು ಕೊಟ್ಟಿದ್ದರು. ಅವರು ತೋಟ ಇದೆ, ತೋಟದಲ್ಲಿ ಬೆಳೆದಿದ್ವಂತೆ. ಅದಕ್ಕೆ ಈಗ ನಾವು ಹೂ ಕಟ್ತಾ ಇದ್ದೇವೆ. ಅಮ್ಮ ಸ್ವಲ್ಪ ಇಷ್ಟು ಕಟ್ಟೈತಿ, ಈಗ ನಾವು ಸ್ವಲ್ಪ ಸ್ವಲ್ಪ ಕಟ್ತೀವಿ.
ಫ್ರೆಂಡ್ಸ್, ಯಾಕೋ ಸುಸ್ತಾದಂಗಾಗಿತ್ತು, ಸೊ ಮಲ್ಕೊಂಡಿದ್ವಿ. ನಮ್ಮ ಮನೆಯವ್ರು ಬಂದು ಎಬ್ಬಿಸಿ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಊಟ ಮಾಡಿ ಬಟ್ಟೆ ಮಡ್ಚಿದ್ವಿ, ನೆಲ ಒರೆಸಿದ್ವಿ. ಮತ್ತು ಇವಾಗ ಇವತ್ತು ಸಂಡೇ ಸ್ಪೆಷಲ್ ಅಲ್ಲ, ಚಿಕನ್ ತಗೊಂಬಂದಿದ್ದಾರೆ. ಚಿಕನ್ ಸಾಂಬಾರು, ಚಿಕನ್ ಮತ್ತು ಎಣ್ಣೆ ಖಾರಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಮತ್ತು ಮನೆ ಬಾಜು ಎಂಗೇಜ್ಮೆಂಟ್ ಇತ್ತು, ಸೊ ಹಾಗಾಗಿ ಎಲ್ಲ ಚಪಾತಿ ಮಾಡಿದರು. ಹಾಗಾಗಿ ನಮ್ಮ ದೀದಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ನಮ್ಮ ಆಯುಷನ್ ಹೋಮ್ವರ್ಕ್ ಪಾಪ ಮುಗ್ದೇ ಇಲ್ಲ. धूप छोड़ो।
तो उजाला छोड़े नहीं दिखते नहीं।
दिख रहा, देख।
को दिख रहा।
हम्म।
सर को मेरा शैडो पड़ रहा उसके ऊपर।
ಚಿಕನ್ನ ಉಪ್ಪು ಹಾಕಿ, ನೀರು ಹಾಕಿ, ಸ್ವಲ್ಪ ಅದು ಜಿಡ್ಡು ಹೋಗಂಗೆ ಇಡಲಿ ಅಂತೇಳಿ ಇಟ್ಟಿವಿ. ಒಂದು ಕುಕ್ಕರ್ನಲ್ಲಿ ಇಟ್ಟಿವಿ. ಇದೇನು ಡಿಫ್ರೆಂಟ್ ಕೋಳಿ ಅಂತೆ, ಅದಕ್ಕೆ ಸ್ವಲ್ಪ ಒಂದೆರಡು ವಿಷಲ್ ಹಾಕಿಸೋಣ ಅಂಥೇಳಿ ಕುಕ್ಕರ್ನಲ್ಲಿ ಇಟ್ಟಿವಿ. ಆಯಿಷಾ, ಚಾ ಮಾಡಿದೆ.
मैं करी नहीं माँ।
कौन करे सो?
अम्मी कर रखी थी छानी में।
अल्हम्दुलिल्लाह छान। तुझे अम्मी को, अम्मी को, हाँ, अम्मा को, तीन जनों को ಚಾ. ನಮ್ಮ ಬಳ್ಳಿ ಒಳಗೆ ಸಿಕ್ಕಿರೋ ಹೂ ನೋಡ್ರಿ ಇದು. ಈಗ ಅಮ್ಮ ಕಟ್ಟಕತ್ತೈತಿ. ದೀದಿ ಮಾತಾಡಕತ್ತೀವಿ.
ನೋಡಿ ಫ್ರೆಂಡ್ಸ್, ಇವಳು ಪಾನಿಪುರಿ ಪಾರ್ಟಿ ಕೊಡ್ತೇನೆ ಅಂತಂದು ಹೇಳಿದ್ಲು. ಇವಳು ಹ್ಞೂ ಅಂದ್ಲು. ಇವ್ರು ನಮ್ಮ ಮಮ್ಮಿ ಹೂ ಕಟ್ತಾ ಇದ್ದಾರೆ. ಇವಳು ಲವ್ ಫೇಲ್ಯೂರ್ ಆದ್ರ ಪಾನಿಪುರಿ ಪಾರ್ಟಿ ಸಿಕ್ಕಿಲ್ಲ ಅಂದು. ಇವಳು ಪಾನಿಪುರಿ ಅವು ಮಾರಾನ್ ಎಷ್ಟು ಅದಾವಲ್ಲ, ಅಷ್ಟು ಕೊಟ್ರೆ ತಿನ್ನಕ್ಕೆ ರೆಡಿ ಅದಾಳ ನೋಡ್ರಿ ಈಕಿ. ಊಟ ಮಾಡಂದ್ರೆ ಊಟ ಮಾಡಕ್ಕೆ ರೆಡಿ ಇಲ್ಲ ಫ್ರೆಂಡ್ಸ್.
ಬರ್ರಿ, ಹೋಗೋಣ, ತಿನ್ ಬರೋಣ.
ಹಾಂ.
ಇಲ್ಲೇ ಹೋಗಿ ತಿನ್ ಬರೋಣ.
ಗೋಡೆ ಹರಿದ್ರ ಆ ಕಡೆಗೆ ಅದ, ನಾವು ಹೋಗೋಣಂತ.
ಸ್ಕೂಟಿ ಮೇಲೆ ಕುಂದ್ರಸ ಹಾರಿಸ್ಕೊಂಡು ಬರ್ರಿ, ತಿನ್ ಬರೋಣ. ಎಷ್ಟು ದಿನ ಆಗೈತಿ.
ಏ ಹೊಕ್ಕೆ ನೀನು.
ನೋಡಕಂತ.
ಅಮ್ಮಿ ಮೈಕು ಅಮ್ಮ. ಫೈನಲಿ ನಾವು ಗೋಲ್ಗಪ್ಪ ತಿನ್ನಕ್ ಹೊಂಟೀವಿ. ಬಾ ನೀನು ಬೇಗ ಬೇಗ ರೆಡಿಯಾಗಿ.
म्हणजे सुक्का कपडा.
ये पाया तो हाँ माछ खा खा करते. ಅವನು ವ್ಯಾಲೆಟ್ ನೋಡ್ರಿ, ಅವನು ವ್ಯಾಲೆಟ್ ಒಳಗೆ ಎಷ್ಟು ಅದಾವ ಅಂತ ಹೇಳ್ಬಿಟ್ಟು.
ಪರ್ಸ್ನ 1 ರೂಪಾಯಿ ಇಲ್ಲ, ಮತ್ತು KTM bike ಬೇಕು.
ಗಜಬ್ ಬೇಜಿ ಇತ್ತು ಇದು.
ಇಲ್ಲೇ.
ಬೇಡ, ತರ್ತೇನೆ.
दो प्लेट लेकर.
ದೋ ಪ್ಲೇಟ್ ಇಸ್ಲಿಕ್ಕಾತು.
तुम ना चौथा लेवा.
ಫೈನಲಿ ಪಾನಿಪುರಿ ತಿನ್ನಕ್ ಬಂದೀವಿ. ಟಂಟಾಡ.
ಆಕಿ ಪಾನಿಪುರಿ ಲವ್ ಫೇಲ್ಯೂರ್.
ಉಪ್ಪಿ.
UP Bihar ನೀನಿ.
ಪಾನಿಪುರಿ ಟೇಸ್ಟ್ ಹೆಂಗಿತ್ತು
ಚೆನ್ನಾಗಿ.
ದಿದಿ? ಹೆಂಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತ?
ಯಾಕಂದ್ರೆ ನಾನು ಮಧ್ಯಾಹ್ನ ಅಡಿಕೆಲಿ ಹಾಕೊಂಡು ಬಾಯ್ ಸಿಕ್ಕೊಂಡಿದ್ದಾನೆ.
ಹಾಂ, ಅದ್ರ ಖಾರ. ಮತ್ತೆರಡು ಪ್ಲೇಟ್ ಸುಕ್ಕ ಪಾರ್ಸಲ್ ಒಯ್ಯಕ್ಕೆ ಹೇಳೇವಿ, ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ. ಪಾರ್ಸಲು ರೆಡಿ ಆಯಿತು. ಹೋಗಿ ಪಾನಿಪುರಿ ತಿನ್ಕೊಂಬಂದು ಮತ್ತು ಯಥಾರ ಜತದ ಪ್ರಜನರ್ಗತಿ ಕುಂತೇವ್ ನೋಡ್ರಿ. ನಮ್ಮ ಆಯುಷನ್ನು ವರ್ಕಿಗೆ ಜಾಯ್ನ್ ಆಗಿದ್ಲು. ಇವನು ಇನ್ನೂ ಆದರೂ ಫ್ರೆಶ್ ಆಗಿಲ್ಲ. ಒಬ್ಬ ಹೋಗು, ಸ್ನಾನ ಮಾಡು. ನೀನು ಪಾರ್ಸಲ್ ತಂದ ಹೋಗು ಸುಖ. ಈಗ ಕರ್ಗಾಯಿ ಮಾಡೋ ಪ್ರೋಗ್ರಾಮ್ ಸ್ಟಾರ್ಟ್ ಆಗೈತಿ.
ಬೈಟ ಪಾಪ.
2 ಕೆಜಿ ಹಸಿಮೆಣ್ಸಿನ್ಕಾಯಿ ತಗೊಂಡಿವಿ, ಜವಾರಿ. ಆಮೇಲೆ ಮೊಸರು ಮಿಕ್ಸಿಗೆ ಹಾಕಿರೋ ಕೆಸರಲ್ಲ ಮೊಸರಿನಲ್ಲಿ ಜೀರಿಗೆ ಪೌಡ್ರು ಉಪ್ಪು ಮಿಕ್ಸ್ ಮಾಡಿಕೊಂಡು ಅಮ್ಮಿ ತುಂಬ್ತಾ ಇದ್ದಾರೆ.
ಹ್ಞೂ, ಆಮ್ಯಾಗ ಮೊಸರು, ಆಮ್ಯಾಗ ಕೆಸರು.
ನಾವು ಪೀಸ್ ಪೀಸ್ ಒಳಗೆ ಮಾಡಿಕೊಡ್ತಾ ಇದ್ದೇವೆ.
ಹಾಕ್ಬೇಡಿ ಇದ್ರಾಗ.
ಕರ್ಗಾಯಿಗೆ ಮೊಸರು, ಜೀರಿಗೆ, ಉಪ್ಪು ಹಾಕಿ ಮಿಕ್ಸ್ ಮಾಡಿ ಅದ್ರ ತುಂಬಿ ಇಟ್ಟೇವೆ ನೋಡ್ರಿ. ಈಗ ರೊಟ್ಟಿ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರಿಗೆ ಬಿಸಿ ರೊಟ್ಟಿ ಇದ್ದರೆ ಅಷ್ಟೇ ಊಟ ಮಾಡೋದು, ತಣ್ಣಗಳು ರೊಟ್ಟಿ ಊಟ ಮಾಡಲ್ಲ. ಅದಕ್ಕೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ರೊಟ್ಟಿ ಮಾಡ್ತಾಯಿದ್ದೇವೆ.
ಎಲ್ಲ ಇತ್ತು.
9 ಗಂಟೆ ಆಯಿತು. ಎಲ್ಲರೂ ದೀದಿ ಯಾಕೆ ವೇಟ್ ಮಾಡಕತ್ತಿ?
ಕ್ಯೂರಿಯಾಸಿಟಿ ಏನಂದ್ರ ಬಿಗ್ ಬಾಸ್.
ಬಿಗ್ ಬಾಸ್.
ಬಿಗ್ ಬಾಸ್ ಯಾರು ಹೋಗ್ಬೋದು ಬಿಗ್ ಬಾಸ್ನಾಗ?
ನಿನಗಂತ ನಾಳೆ ಹೋದ್ರೆ ತಗೊಂಡಿರ್ತಾರೆ ಎಣ್ಣೆ ಬೆಲ್ಲದ್ದು.
ಅದ ಬಾಳ ಕ್ಯೂರಿಯಾಸಿಟಿ ಐತಿ, ಏನ ನೋಡ್ಬೇಕು.
ನಿನಗೆ ಯಾರು ಹೋಗ್ಬೇಕಂತ?
ಯಾರಾದ್ರೂ ಫೀಲ್ ಆಗ್ತೈತಿ ಹೋಗ್ಬೇಕಾದ್ರ, ಇರ್ಬೇಕಿತ್ತಲ್ಲ, ಇನ್ನೂ ಆಡ್ಬೇಕಾಗಿತ್ತಲ್ಲ ಅವ್ರು ಅನಸ್ತೈತಿ.
ಹಾಂ
ಹಂಗ ಹೇಳಕ್ ಆಗಲ್ಲ.
ನೋಡೋದು.
ಆಯುಷ, ನಿನಗೆ ಯಾರು ಹೋಗ್ಬೇಕಂತ ನಿನ್ ಕೇಳಂತಡಿ ನೀನು.
ರಿಷಾ, ಏ ರಿಷಾ ನಕ್ಕು छोड़ जान दो ಧ್ರುವಂತು.
ಹಾಂ, ಧ್ರುವಂತ ಹೋಗ್ಬೇಕಾ? ಅಮ್ಮ, ನಿನಗೆ ಯಾರು ಹೋಗ್ಬೇಕು ಬಿಗ್ ಬಾಸ್ ಒಳಗೆ ಇವತ್ತು? ಅಮ್ಮ, ಇವತ್ತು ಬಿಗ್ ಬಾಸ್ ಒಳಗೆ ಯಾರು ಹೋಗ್ಬೇಕಂತ ನಿನಗೆ?
ಯಾರಿಲ್ಲಮ್ಮ, ಎಲ್ಲರೂ ಚೆನ್ನಾಗಿ ಆಡಿದ್ರು ಚೆನ್ನಾಗಿ ಆಕತ್ತದು.
ಹಾಂ,
ಜಗಳ ಮಾಡಬಾರ್ದು, ಜಗಳ ಮಾಡಬಾರ್ದು, ಹಠ ಮಾಡಬಾರ್ದು.
ಚೆನ್ನಾಗ್ ಆಡಿದ್ರೆ ಚೆನ್ನಾಗ್ ಆಕತಿ ಅಂದ್ರ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋರು ಯಾರು?
ಜಗಳ ಮಾಡಿ ಹಾಂ ಯಾರ?
ಜಗಳ ಮಾಡಿದ್ರೆ ಹೆಂಗಾಕತ್ತದ ಆಟ? ಎಲ್ಲರೂ ಚಂದಾಗಿ ಆಡಿದ್ರೆ ಆಗತ್ತೆ.
ಅಲ್ಲ, ಈಗ ಸದ್ಯಕ್ಕೆ ಯಾರು ಹೋಗ್ಬೇಕಂತ ಹೇಳು.
ಹಂಗಂಗಿಲ್ಲ. ಸದ್ಯಕ್ಕೆ ಇವತ್ತು ಮನೆಯಿಂದ ಒಬ್ರು ಹೋಕಾರ.
ಇಲ್ಲಮ್ಮ, ಪಾಪ ಯಾರು ಹೋಗೋದು ಬೇಡ.
ಯಾರು ಹೋಗೋದು ಬೇಡ.
ಅಯ್ಯೋ ಅಯ್ಯೋ, ಟ್ರೋಫಿ ಹಂಗಂದ್ರೆ ಎಲ್ಲರಿಗೂ ಅಮ್ಮ ಮಾಡಿಸ್ಕೊಡ್ತಂತೆ ಒಬ್ಬರಿಗೆ ಒಂದೊಂದು.
ಇಲ್ಲ, ಹಾಕಿಲ್ಲ ನೋಡ್ರಿ ಬಾಂಬ್.
ಸುದೀಪ್ ಅಲ್ಲೇ ಸರ್ ಹಾರ್ಟ್ ಅಟ್ಯಾಕ್ ಆಗಿ ಫೈರೋಜ
ಏ ಬ್ಯಾಡ ಬ್ಯಾಡ.
ಏ ಪಾಪ ಬೇಡವ, ಹಂಗನ್ಪಡ.
ಬಾನು.
ಬಾರಿ ಚಲೋ ಕೆಲಸ ಮಾಡಿ ಬಿಡವ ಅಂತೇಳಿ ವರ್ಲ್ಡ್ ರೆಕಾರ್ಡ್ ಕೊಡ್ತಾರೆ.
ನನ್ನ ಅಭಿಪ್ರಾಯ, ಯಾರ ಹೋಗ್ಲಿ, ಯಾರ ಇರಲಿ, ಗಿಲ್ಲಿ ಕಾವ್ಯ ಮಾತ್ರ ಸೇಫ್ ಆಗಿರಲಿ, ಟ್ರೋಫಿ ಮಾತ್ರ ಗಿಲ್ಲಿಗೆ ಹೋಗ್ಲಿ ಅಂತ ನಾನು. ರನ್ನರ್ ಅಪ್ ಕಾವ್ಯ ಆಗಲಿ. ಲಾಸ್ಟಿಗೆ ಅವನೇ ಆಗ್ಬೋದು, ಗಿಲ್ಲಿನೇ. 101% ಅಂತ ಗ್ಯಾರಂಟಿ ಇದೆ. ನೋಡ ಏನಾಗುತ್ತೆ ಅಂತ. ಏ ಟೈಮ್ 9 ಗಂಟೆ ಆಯ್ತು, ಹಾಕ್ರಿ ಬಿಗ್ ಬಾಸ್.
ಒಂದು.
ಎರಡು, ಮೂರು. ಅಯ್ಯ ಶ್ರಾವಣಿ. ಫ್ರೆಂಡ್ಸ್, ಊಟ ಮಾಡಿದ್ವಿ, ಬಿಗ್ ಬಾಸ್ ನೋಡಿದ್ವಿ. ಫೈನಲ್ ಕಾಕ್ರೋಚ್ ಎಲಿಮಿನೇಟ್ ಆದ. ಊಟ ಮಾಡಿ ಈಗ ನಾವು ಬಿಂದು ಜೀರಾ ಕುಡಿತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳಿನ ವ್ಲಾಗ್ನಲ್ಲಿ ಸಿಗೋಣ. Bye, good night, take care all of you.